ಗಣಪತಯೇ ನಮಃ. ಶ್ರೀ ಸ್ವಾಮಿ ಸಮರ್ಥ. ಶ್ರೀ Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತು ಅಂಗಾರಕ ಸಂಕಷ್ಟಿ ಚತುರ್ಥಿ ಐತಿ. ಪ್ರತಿಯೊಬ್ಬರು ಕೂಡ ಈ ಚತುರ್ಥಿಯನ್ನು ಆಚರಣೆ ಮಾಡಿದ್ರತ ಭಾವಿಸ್ಕೋದೇನು. ಯಾಕಂದ್ರೆ ವರ್ಷ ಪೂರ್ತಿ ಬರುವಂಥ ಸಂಕಷ್ಟಿ ಚತುರ್ಥಿಯ ಸಂಪೂರ್ಣ ಫಲ ಏನು ನಮಗೆ ಇರ್ತೈತಿಲ್ಲ, ಈ ಅಂಗಾರಕ ಸಂಕಷ್ಟಿ ಚತುರ್ಥಿಯ ಆಚರಣೆಯಿಂದ ನಮ್ಗೆ ಸಿಗ್ತೈತಿ. ಯಾಕಂದ್ರೆ ಕೆಲವೊಂದು ಕಾರಣಾಂತರಗಳಿಂದ ನಮ್ಗೆ ಸಂಕಷ್ಟಿ ಚತುರ್ಥಿ ಮಾಡೋಕ್ಕಾಗೋಲ್ಲ, ಅಥವಾ ಏನೋ ಒಂದೊಂದು ಸಲ ನಾವು ನೆನಪಿರಲ್ಲ. ಈ ರೀತಿ ನಮ್ಮ ಕಡೆಯಿಂದ ಸಂಕಷ್ಟಿ ಚತುರ್ಥಿ ಮಿಸ್ ಆಗಿರ್ತೈತಿ. ಆ ಟೈಮ್ದಾಗ ಈ ಅಂಗಾರಕ ಸಂಕಷ್ಟಿ ಚತುರ್ಥಿಯನ್ನು ನಾವು ಆಚರಣೆ ಮಾಡೋದ್ರಿಂದ ಅಥವಾ ಉಪವಾಸ ಮಾಡೋದ್ರಿಂದ ಅದರ ಸಂಪೂರ್ಣ ಫಲ ನಮ್ಗೆ ದೊರೆತೈತಿ. ಅದೇ ರೀತಿ ಅಂಗಾರಕ ಸಂಕಷ್ಟಿ ಚತುರ್ಥಿ ಆಗಲಿ ಅಥವಾ ಮುಂದೆ ಬರುವಂಥ ಸಂಕಷ್ಟಿ ಚತುರ್ಥಿ ಕೂಡ ದಿನ ನೀವು ಈ ಉಪಾಯನ ಮಾಡ್ಬೋದು. ಆದ್ರೆ ಅತ್ಯಂತ ಮಹತ್ವದ ಏನಂದ್ರೆ ಅಂಗಾರಕ ಸಂಕಷ್ಟಿ ಚತುರ್ಥಿ ದಿನ ಮಾಡುವಂಥ ಸೇವೆ, ಈ ಸೇವೆ ಅತ್ಯಂತ ಪ್ರಭಾವಶಾಲಿ ಆಗೈತಿ. ನಾವು ನೋಡಿ, ನಮ್ಮ ಪ್ರತಿಯೊಬ್ಬರಿಗೂ ನಮ್ಗೆ ಅನಿಸ್ತೈತಿ, ನಮ್ಮ ಮಕ್ಕಳ ವಿದ್ಯಾಭ್ಯಾಸದ ಪ್ರಗತಿ ಆಗಲಿ, ಪ್ರತಿಯೊಂದು ಕ್ಷೇತ್ರದಾಗ ಅವ್ರ ಅಭಿವೃದ್ಧಿಯನ್ನು ಹೊಂದಲಿ, ಅವ್ರ ಜೀವನ ಸುಖಕರ ಆಗಲಿ. ನಾವು ಪ್ರತಿಯೊಬ್ಬರು ತಂದೆ ತಾಯಿ ತಮಗೋಸ್ಕರ ಏನು ಮಾಡ್ಕೊಳ್ಳಿ, ತಮ್ಮ ಮಕ್ಕಳ ಜೀವನ ಸುಖವಾಗಿರಲಿ, ನಮ್ಮ ಮಕ್ಕಳ ಸುಖ ಸಮೃದ್ಧಿ ಆರೋಗ್ಯದಿಂದ ಇರ್ಲತ್ತೆ ನಾವು ಪ್ರತಿಯೊಬ್ಬರು ಬಯಸ್ತಿರ್ತೇವೆ. ಪ್ರತಿಯೊಬ್ಬರು ನಾವು ದೇವ್ರ ಹತ್ರಕ್ಕೆ ಬೇಡೋದು ಅದೇ ಪ್ರಾರ್ಥನೆ, ನಮ್ಮೆಲ್ಲರ ಪ್ರಾರ್ಥನೆ ಪ್ರತಿಯೊಬ್ಬರದ್ದು ಅದೇ ರೀತಿ ಅದೇ ಆಗಿರ್ತೈತಿ. ಅದೇ ರೀತಿ ಇವತ್ತು ಒಂದು ಸಣ್ಣ ಉಪಾಯ ಅಥವಾ ಸಣ್ಣ ಸೇವೆಯನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊದಲನೇದಾಗಿ ಎಲ್ಲರಿಗೂ ಕ್ಷಮೆ ಇರಲಿ, ಯಾಕಂದ್ರೆ ವಿಡಿಯೋ ಮಾಡೋಕೆ ಸ್ವಲ್ಪ ಲೇಟ್ ಆಗೈತಿ. ನಿನ್ನೆ ನಾ ಒಂದು ವಿಡಿಯೋ 2121 ದಿನದ ವಿಡಿಯೋ ಕೂಡ ಹಾಕಿದೆನು. ಇವತ್ತು ನೀವು ಈ ಸೇವೆನ ಸಾಯಂಕಾಲ ಕೂಡ ಮಾಡ್ಬೋದು. ಮೊದಲನೇದಾಗಿ ಇವತ್ತು ನೈವೇದ್ಯ ಏನು ಮಾಡ್ಬೇಕಂದ್ರೆ ಗಣಪತಿಗೆ ಅತ್ಯಂತ ಪ್ರಿಯವಾದದ್ದಂದ್ರೆ ಮೋದಕ. ಹಾಗಾಗಿ ನೀವು ಸಾಯಂಕಾಲ ನಿಮ್ಮ ಕಡೆ ಮೋದಕನ ನೈವೇದ್ಯನ ಅರ್ಪಣೆ ಮಾಡೋದೈತಿ. ಅದ್ರ ಜೊತೆಗೆ ನಮ್ಗೆ ಮೋದಕ ಯಾರಿಗೆ ಮಾಡೋಕ್ಕಾಗೋಲ್ಲ ಅವ್ರ ಅಂದ್ರೆ ಎಲ್ಲರಿಗೂ ಈ ನೈವೇದ್ಯನ ಮಾಡೋಕ್ಕಾಗ್ತೈತಿ ಅನ್ನೋದಿಲ್ಲ. ಕೆಲವರು ಹಣ್ಣು ಹಾಲು ಈ ರೀತಿ ನೈವೇದ್ಯ ಇಡ್ತಾರೆ, ಅಥವಾ ಏನು ನಮ್ಮ ಮನ್ಯಾಗ ಅಡುಗೆ ಮಾಡಿರ್ತಾರೆ. ಆದ್ರೆ ಅತ್ಯಂತ ಪ್ರಿಯವಾದಂದ್ರೆ ಗಣಪತಿಗೆ ಮೋದಕ ಆಗಿರ್ತೈತಿ. ಹಾಗಾಗಿ ನೀವು ಮೋದಕ ಮಾಡೋಕ್ಕಾಗಲಿಲ್ಲ ಅಂದ್ರೆ ಬೆಲ್ಲದ ಉಂಡೆ ಮೋದಕ ಆಕಾರದಾಗ ಬೆಲ್ಲವನ್ನು ಸಣ್ಣಾಗಿ ಚೂರು ಮಾಡ್ಕೊಂಡು ಅದನ್ನು ಆ ಆಕಾರದಾಗ 21 ಇಟ್ಟ ನಿಮ್ಮ ಏನು ಮನೋಕಾಮನೆ ಇರ್ತೈತಿ, ನಿಮ್ಮ ಏನು ಇಚ್ಛೆ ಇರ್ತೈತಿಲ್ಲ ಅದನ್ನು ಹೇಳಿ ನೀವು ಆ ಮೋದಕನ ಗಣಪತಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡಿ, ಆ ನಂತರ ನೀವು ಮನ್ಯಾಗ ಎಲ್ಲರೂ ಕೂಡ ಅದನ್ನು ಪ್ರಸಾದವಾಗಿ ಸ್ವೀಕಾರ ಮಾಡೋದೈತಿ. ಆ ನಂತರ ಇನ್ನು ನಾವು ಏನು ಸೇವೆ ಮಾಡೋದೈತಪ್ಪ ನಮ್ಮ ಮಕ್ಕಳ ವಿದ್ಯಾಭ್ಯಾಸದ ಪ್ರಗತಿಗೋಸ್ಕರ. ಈ ದಿನ ನೋಡಿ ನಾವು ಸಾಯಂಕಾಲ ನಮ್ಮ ಮಕ್ಕಳು ಸ್ಕೂಲ್ದಿಂದ ಬಂದ ಕೂಡಲೇ ದೀಪಾರಾಧನೆ ಯಾವಾಗ ನಾವು ಸಾಯಂಕಾಲ ಮಾಡ್ತಿರ್ತೇವೆ ಆ ಟೈಮ್ದಾಗಲಿ, ಅಥವಾ ನೀವು ಮಧ್ಯಾಹ್ನ ಮಕ್ಕಳು ಬರ್ತದೆ ಅವ್ರ ಕೈಲಿಂದ ಮಾಡಿಸಿರಿ, ಅಥವಾ ನೀವು ಕೂಡ ತಂದೆ ತಾಯಿ ಯಾರು ಬೇಕಾದಾರು ಕೂಡ ತಮ್ಮ ಮಕ್ಕಳಿಗೋಸ್ಕರ ಈ ಸೇವೆಯನ್ನು ಮಾಡ್ಬೋದು. 21 ಗರಿಕೆಯನ್ನು ನೀವು ರೆಡಿ ಮಾಡಿ ಇಟ್ಕೊಂಡು ಆ ಗರಿಕೆಯನ್ನು ಗಣಪತಿಗೆ ಸಮರ್ಪಣೆ ಮಾಡಿ ನೀವು ಗಣಪತಿ ಅಥರ್ವ ಶೀರ್ಷದ ಪಠಣೆ ಮಾಡೋದೈತಿ. ಯಾರಿಗೆ ಈ ಗಣಪತಿ ಅಥರ್ವ ಶೀರ್ಷದ ಅಂದ್ರೆ ಪಾಠ ಅನಕ್ ಪೂರ್ಣ ಅದ್ರ ಬಗ್ಗೆ ಅನಕ್ ಬರ್ತೈತಿ ಬಾಹೆಟ್ ಐತೆ ಅಂದ್ರೆ ನೀವು ಅದನ್ನು 11 ಸಲ ಅನ್ನ ಇಲ್ಲ ನಮ್ಮ ಗಣಪತಿ ಅಥರ್ವ ಶೀರ್ಷ ನಾವು ಇನ್ನೂ ಒಂದು ಸಲನೂ ಅದ್ರ ಪಠಣೆ ಮಾಡಿಲ್ಲ ಅಂದ್ರೆ ನೀವು ಒಂದೇ ಸಲ ಅದನ್ನು ಪಠಣೆ ಮಾಡಿ ನಿಮ್ಮ ಏನು ಮನಸ್ಸಾಗ ಆಸೆ ಇರ್ತೈತಿ, ನಮ್ಮ ಮಕ್ಕಳ ವಿದ್ಯಾಭ್ಯಾಸದ ಪ್ರಗತಿ ಆಗಲಿ, ನಮ್ಮ ಮಕ್ಕಳ ಎಲ್ಲ ಕ್ಷೇತ್ರದ ಪ್ರಗತಿ ಆಗಲಿ, ಏನು ನಮ್ಮ ಮನಸ್ಸಾಗ ನಮ್ಮ ಮಕ್ಕಳ ಬಗ್ಗೆ ಏನು ಇರ್ತಿಲ್ಲ ಅದನ್ನು ನೀವು ಅಲ್ಲಿ ಗಣಪತಿಗೆ ಹೇಳಿ ಆ ಗಣಪತಿ ಅಥರ್ವ ಶೀರ್ಷದ ಪಠಣೆ ಮಾಡೋದೈತಿ. ಇನ್ನು ಸಾಯಂಕಾಲ ನೋಡ್ರಿ ನಾವು ಒಂದು ಉಪಾಯವನ್ನು ಮಾಡೋದೈತಿ. ಯಾಕಂದ್ರೆ ನಮ್ಮ ಮನ್ಯಾಗ ಎಷ್ಟೇ ನೆಗೆಟಿವಿಟಿ ಇರಲಿ, ಏನೇ ಒಂದು ವಿಘ್ನಗಳು ಬರ್ತವೆ, ಯಾವುದೇ ಒಂದು ಕಾರ್ಯಗಳು ಮಾಡುವಾಗ ವಿಘ್ನಗಳು ಬರ್ತಿರ್ತವೆ ಅಥವಾ ಏನೋ ಒಂದು ಅನಾರೋಗ್ಯ ಸಮಸ್ಯೆ ಬರ್ತೈತೆ, ಅಂಥ ಟೈಮ್ದಾಗ ಈ ಒಂದು ಸಂಕಷ್ಟಿ ಚತುರ್ಥಿ ದಿನ ಈ ಒಂದು ಸೇವೆಯಿಂದ ಅತ್ಯಂತ ಪ್ರಭಾವಿ ಸೇವೆ ಐತಿ. ಒಂದು ಏನೇ ವಿಘ್ನಗಳು ಇರಲಿ ಎಲ್ಲ ದೂರ ಆಗಿ ನಮ್ಮ ಶುಭ ಕಾರ್ಯಗಳು, ನಮ್ಗೆ ಎಲ್ಲ ಕೆಲಸಗಳು ಮಾರ್ಗಕ್ಕೆ ಹತ್ತವು. ಸಾಯಂಕಾಲ ನೋಡಿರಿ, 5-6 ಗಂಟೆ ಮುಂದೆ ನೀವು ಮಾಡ್ಬೋದು, 10 ಗಂಟೆ ತನಕ ನೀವು ಈ ಸೇವೆಯನ್ನು ಮಾಡ್ಬೋದು. ಒಂದು ಕೊಬ್ಬರಿ ಸಣ್ಣ ತುಂಡನ್ನು ತಗೋರಿ ಅಥವಾ ಕೊಬ್ಬರಿದು ಒಂದು ತುಣುಕನ್ನು ತೊಗೊಂಡು ಅದ್ರ ಮ್ಯಾಗ 2 ಕಪ್ರ ಇಟ್ಟ ನೀವು ಸಾಯಂಕಾಲ ಇದನ್ನು ನೀವು ಕೈಯಾಗ ಇಡಂಗಿಲ್ಲ, ಒಂದು ಪ್ಲೇಟ್ ಹತ್ರ ಇಟ್ಟ ನಿಮ್ಮ ಜಗಲಿ ಮುಂದೆ ಅಂದ್ರೆ ದೇವ್ರ ಮುಂದೆ ನೀವು ಎಲ್ಲಿ ಗಣಪತಿ ಪೂಜೆ ಮಾಡಿರ್ತೀರಲ್ಲ ಅಲ್ಲಿ ಇಟ್ಟ ಆ ಕರ್ಪೂರವನ್ನು ಹಚ್ಚಿ ನೀವು ಓಂ ಶ್ರೀ ವಿಘ್ನಹರ್ತಾಯ ನಮಃ, ಓಂ ಶ್ರೀ ವಿಘ್ನಹರ್ತಾಯ ನಮಃ ಈ ಮಂತ್ರವನ್ನು ಆ ಸಂಪೂರ್ಣ ಕರ್ಪೂರ ಅಥವಾ ಕೊಬ್ಬರಿ ಏನಿರ್ತೈತಿಲ್ಲ ಅದನ್ನು ಸಂಪೂರ್ಣ ಉರಿತಕ, ಅದು ಸಂಪೂರ್ಣ ಎಲ್ಲ ಉರಿತಕ ನೀವು ಈ ಸೇವೆ ಈ ಮಂತ್ರದ ಒಂದು ಜಪವನ್ನು ಮಾಡೋದೈತಿ. ಇದನ್ನು ನಿಮ್ಮ ಮಕ್ಕಳ ಕಡೆಯಿಂದ ಮಾಡಿಸ್ಬೋದು, ನೀವು ಕೂಡ ಮಾಡಿಸ್ಬೋದು. ಆ ನಂತರ ಆ ಉಳ್ದಂಥ ಏನು ರಕ್ಷಾ ಇರ್ತೈತಿ ಅಥವಾ ಸುಟ್ಟು ಕರ್ಪೂರ ಉರಿದಂಥ ಏನು ವಿಭೂತಿ ಇರ್ತೈತಿಲ್ಲ ಅದನ್ನು ನೀವು ಮರುದಿನ ಹರಿಯುವ ನೀರ್ದಾಗ ಅಥವಾ ನರ್ಮಲದಾಗ ಕೂಡ ಬಿಡ್ಬೋದು. ಮತ್ತು ಗರಿಕೆಯನ್ನು ಸಮರ್ಪಣೆ ಮಾಡಿರ್ತಿರಲ್ಲ ಅದನ್ನು ಕೂಡ ನೀವು ನರ್ಮಲ ಅಥವಾ ಹರಿಯುವ ನೀರ್ದಾಗ ಮಾಡೋದು. ಇದು ಅತ್ಯಂತ ಪ್ರಭಾವಿ ಸೇವೆ ಐತಿ. ಇವತ್ತು ಯಾವ ನೈವೇದ್ಯ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಕೂಡ ನಾ ಹೇಳಿದೆನು. ಆನಂತರ ಇವತ್ತು ಚಂದ್ರೋದಯ ಪ್ರತಿಯೊಬ್ಬ ಕಡೆ ಚಂದ್ರೋದಯ ಚೇಂಜ್ ಇರ್ತೈತಿ. ಸಾಯಂಕಾಲ ಚಂದ್ರೋದಯ, ಅಂಗಾರಿಕ ಸಂಕಷ್ಟಿ ಚಂದ್ರೋದಯ 9:09 ಐತಿ. ಪ್ರತಿಯೊಬ್ಬರು ಒಂದೊಂದು ಊರಾಗ 1-2 ನಿಮಿಷ ಹಿಂದೆ ಮುಂದೆ ಆಗ್ತಿರ್ತೈತಿ. ಹಾಗಾಗಿ ನೀವು ಅಲ್ಲಿ ನಿಮ್ಮ ಗಣೇಶನ ಗುಡಿ ಇತ್ತಂದ್ರೆ ಅಲ್ಲಿ ಅವರ ಚಂದ್ರೋದಯ ಕರೆಕ್ಟ್ ಟೈಮಿಗೆ ನಿಮ್ಮ ಊರಿಂದ ಹಾಕಿರ್ತಾರೆ, ಅಲ್ಲಿ ನೀವು ನೋಡಿ ಸಾಯಂಕಾಲ ನೈವೇದ್ಯವನ್ನು ಮಾಡಿ ಆನಂತರ ಆರತಿಯನ್ನು ಮಾಡಿ ನಿಮ್ಮ ಸಂಕಷ್ಟಿ ಚತುರ್ಥಿಯ ಉಪವಾಸವನ್ನು ಬಿಡ್ಬೋದು. ಆನಂತರ ಈ ದಿನ ಸೇವೆಯನ್ನು 21 ದಿನದ ಯಾರ 121 ದಿನ ಸೇವೆಯನ್ನು ಯಾರೇ ನೋಡಿರಿ, ಕೋರ್ಟ್ ಸಮಸ್ಯೆ ಇರಲಿ, ಯಾರಿಗೆ ನಾವು ಹಣ ಕೊಟ್ಟು ವಾಪಸ್ ಕೊಡ್ಕೊತಿಲ್ಲ, ಅಥವಾ ನಮ್ಮ ಸಂತಾನದ ಏನು ಸಮಸ್ಯೆ ಐತಿ, ಅಥವಾ ಮನ್ಯಾಗ ಏನೋ ಒಂದು ವ್ಯವಹಾರ ಆಗಲಿ, ಏನೋ ನಮ್ಮ ಜೀವನದಾಗ ನಮ್ಮ ಪ್ರಪಂಚದಾಗ ಯಾವುದೇ ಒಂದು ಕಠಿಣ ಸಮಸ್ಯೆ ಇರಲಿ, ಈ ಸಂಕಷ್ಟ ದಿನ ಮಾಡುವಂಥ ಈ ಸೇವೆದಿಂದ ಖಂಡಿತ ಆ ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಕ್ಕೇ ಸಿಗ್ತೈತಿ. ಯಾಕಂದ್ರೆ ಗಣಪತಿಯ ನಾವೆಲ್ಲರೂ ವಿಘ್ನಹರ್ತ ಅಂತೇಳಿ ಪೂಜೆ ಮಾಡ್ತಿರ್ತೇವೆ. ಹಾಗಾಗಿ ಆ ಸೇವೆಯನ್ನು ಮಾಡ್ರಿ ಅನ್ಕೋತಿ ಇವತ್ತಿನ ಈ ಸಣ್ಣ ಉಪಾಯ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೊಂಡನು. ಮತ್ತೊಂದು ಮುಂದಿನ ಹೊಸ ಮಾಹಿತಿ ಜೊತೆ ಮತ್ತೊಂದು ಹೊಸ ಸ್ವಾಮಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.